ಹ್ಞೂ.
Hello.
Yeah, hello. Happy birthday. Okay.
ಅವನೇ ಟುಡೇ my birthday ಅಂತ ಹೇಳ್ತಾ ಇದ್ದ.
ಹ್ಞೂ, ಆಯಿತು.
ಹ್ಞೂ, ಅಮ್ಮಮ್ಮ ಅಂತಿದ್ದಲ್ಲ, ನೀರ್ ಬಂದಿತ್ತಂತಲ್ಲ?
ಹ್ಞೂ, ಮನೆ ಒಳಗೆಲ್ಲ ನೀರು. ಹ್ಞೂ, ಬೆಳಿಗ್ಗೆ ಕೂತ್ಕೊಂಡು ಕ್ಲೀನ್ ಮಾಡೋದು.
ಮಳೆ ನೀರು.
ಮೌಂಟೇನ್ ನೀರು, ಮಳೆ ನೀರಲ್ಲ.
ಚಿಂಟುಗೋಸ್ಕರ ಪಾಪ್ಕಾರ್ನ್ ಮಾಡ್ತಾ ಇದ್ದೀನಿ.
ಹಾಂ.
ಅಯ್ಯೋ, ಇಷ್ಟು ತನಕ ಕ್ಯಾಪ್ಚರೇ ಮಾಡಿಲ್ಲ. ಚಿಂಟು, ಚಿಂಟು, ಅದೇ ರೀತಿ ನಿನ್ನನ್ನು ಹಾಕ್ಕೊಂಡು ಪಾಪಪ್ ಮಾಡಿಸ್ತೇನೆ. ಹಾಕ್ಲಿ ಆ ಬಾಂಡ್ಲಿಗೆ? ಹ್ಞೂ, ನೋಡು, ಯೋಚನೆ ಮಾಡು. ಚಿಂಟು, ನಾನು ನೀನು ಒಂದೇ ಕಾಂಟ್ರಾಸ್ಟ್ ಹಾಕೊಂಡಿದ್ದೀವಿ ಬಟ್ಟೆ. ಎಲ್ಲೋ ಎಲ್ಲೋ ಡಾಚಿ ಫಾಲೋ.
ಡಾರ್ಕು ನನ್ನ.
ಏನೋ ಒಂದು ಇಬ್ರು ಎಲ್ಲೋ ಹಾಕಿದೀವಾ.
ನಾನು ಚಿಂಟು ಔಟ್ಸೈಡ್ ಹೋಗಿ ಬರ್ತೀನಿ ಅಂತ ಹೇಳಿದಾಗ, ಅಮ್ಮ ಸ್ನ್ಯಾಕ್ಸ್ ಕೊಟ್ಬಿಟ್ಟು ಹೋಗಮ್ಮ ಅಂತ ಹೇಳ್ದ. ಹೊಟ್ಟೆ ಹಸಿತಾ ಇದೆ ಅಮ್ಮ ಅಂತ ಹೇಳ್ದ. ಹಾಗಾಗಿ ಅವನಿಗೆ ಪಾಪ್ಕಾರ್ನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಪಾಪ್ಕಾರ್ನ್ ಮಾಡುವಾಗ ಅಮ್ಮ ನಾನೇ ಹಾಕ್ತೀನಿ, ನಾನೇ ಲಿಡ್ ಹಾಕ್ತೀನಿ, ನಾನೇ ಎಲ್ಲ ಮಾಡ್ತೀನಿ ಅಂತ ಮುಂದೆ ಬಂದ. ಸೊ ಹಾಗಾಗಿ ಅವನನ್ನೇ ಬಿಟ್ಟಿದ್ದೀನಿ, ಮಾಡ್ಕೊಳ್ಳಪ್ಪ ಅಂತ. ನೋಡಿ, ಮಾಡ್ಕೊಂಡಿದ್ದಾನೆ. So Chintu made popcorn is ready to eat now guys. ಎರಡು ಪ್ಯಾಕೆಟ್ ಬೇಕು ನನ್ನ ಮಗನಿಗೆ ಪಾಪ್ಕಾರ್ನು. ಅದು ಸಾಕಾಗಲ್ಲ ಗೈಸ್, ನನಗೆ ಒಂದು ಪೀಸು ಇಡಲ್ಲ ಅವನು. ಅದು ಹೆಂಗೆ ತಿಂತಾನೋ ದೇವ್ರಿಗೊಬ್ಬಂಗೆ ಗೊತ್ತು. ಇವಾಗ ಕೊಡುವಾಗ ನಾನು ಅದೇನು ಟೇಸ್ಟ್ ನೋಡ್ಕೋತೀನಲ್ಲ ಅಷ್ಟೇ ಗೈಸ್. ಆಮೇಲೆ ಅವನು ಒಂದು ಪೀಸು ಸಹ ಕೊಡೋದಿಲ್ಲ, ಎಲ್ಲ ಸ್ವಾಹ ಮಾಡಿಬಿಡ್ತಾನೆ. ಅದಕ್ಕೆ ಮುಂಚೆನೇ ಒಂದು ನಾಲ್ಕೈದು ಪೀಸ್ ತಿಂದ್ಬಿಡ್ತೀನಿ ನಾನು. <laughs> ಸೊ ಬನ್ನಿ, ಇವಾಗ ಅವನಿಗೆ ಕೊಟ್ಬಿಟ್ಟು ನಾವು ಹೋಗೋಣ. ಟೈಮ್ ಆಗ್ತಾ ಇದೆ ಗೈಸ್, ಬೇಗ ಹೋಗಿ ಬೇಗ ಬರಬೇಕು, ತುಂಬ ಕೆಲಸ ಇದೆ.
ಹಾಯ್, ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಇವತ್ತೊಂಥರ ಡಿಫ್ರೆಂಟಾಗಿದೆ ಅಲ್ಲ ಎಕ್ಸ್ಪೀರಿಯನ್ಸು, ಮತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋ ಸ್ಟೈಲ್.
ಮಳೇಲಿ ಛತ್ರಿ ಇಟ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿಗೆ ಗೊತ್ತಾ? ಆಟೋದವ್ರನ್ನ ವಿಚಾರ್ಸಕ್ಕೆ ಗೈಸ್. ಆಟೋದವರು ಯಾಕೆ ಗೊತ್ತಾ ಹೇಳ್ತೀನಿ, ನಿಮಗೆಲ್ಲ ಚೆನ್ನಾಗ್ ಗೊತ್ತು. ನಂದು ಆಕ್ಟಿವಾ ಸರಿಗಿಲ್ಲ ಗಾಯ್ಸ್, ಸರಿಗಿಲ್ಲ. I hate Activa. ಎಷ್ಟು ಸಲ ಕೈ ಕೊಡುತ್ತೆ ಗೊತ್ತಾ? ನಿನ್ನೆ ಬರ್ತಾ ಇರುವಾಗ ರೋಡ್ ಮಧ್ಯದಲ್ಲೇ ನಿಂತ್ಕೊಂಡು ಕೈ ಕೊಡ್ತು. ಹೆಂಗೋ ಒಂದು ಬಂದು ಮನೆಗೆ ಸೇರ್ಕೊಂಡೆ. ಗಾಡಿನ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ ಗಾಯ್ಸ್. ನಿನ್ನೆ ಮಳೆ ಬಂದ ರಭಸಕ್ಕೆ ಕಾಂಪೌಂಡ್ ಎಲ್ಲ ಬಿದ್ದೋಗಿದೆ ಫುಲ್ ಎಲ್ಲ. ನೋಡಿ, ಇಲ್ಲಂತೂ ಫುಲ್ ಮಳೆ ಬಂದು ಎಲ್ಲ ಕೊಚ್ಕೊಂಡು ಹೋಗಿದೆ ಅಂತಾನೆ ಹೇಳ್ಬೋದು ಗೊತ್ತಾ. ನೋಡಿ, ಮನೆ ಒಳಗೆಲ್ಲ ಎಷ್ಟು ನೀರು ನುಗ್ಗಿತ್ತು ಗೊತ್ತಾ ಪಾಪ. ಸೊ ನಾ ಎಲ್ಲಿದ್ದೆ? ಹಾ, ಗಾಡಿ ಕೆಟ್ಟೋಯ್ತು ರೋಡಲ್ಲೇ, ಅದನ್ನ ಅನಾಥವಾಗಿ ಬಿಟ್ಟು ಬಂದಿದ್ದೀನಿ ಅಲ್ಲೇ ಪರಿಚಯಸ್ಥರು ಮನೆಯಲ್ಲಿ. ಸೊ ಈಗ ಅದನ್ನ ರಿಪೇರಿ ಮಾಡಿಸ್ಬೇಕು. ನಿನ್ನೆನೆ ರಿಪೇರಿ ಮಾಡೋರ್ಗೆ ಹೇಳ್ದೆ, ಆದ್ರೆ ಅವರು ನಾಳೆ ಬರ್ತೀವಿ ಅಂತ ಹೇಳಿದ್ರು. ಇವತ್ತು ಸಹ ಅವ್ರು ಬರ್ಲಿಲ್ಲ. ನನ್ ಗಂಡ ಈಗ ಬಂದ್ಬಿಟ್ಟು ಬೈದ್ಬಿಟ್ಟ, ಏನ್ ಆ ಗಾಡಿನ ಅಲ್ಲೇ ಲಡ್ಡಿಡಿಸ್ಬೇಕು ಅಂತ ಇದೆಯಾ ಏನು ಅಂತ. ಇಲ್ಲ, ನಾನು ಅಲ್ಲೇ ಎಲ್ಲಾರನ್ನೂ ಕಾಂಟ್ಯಾಕ್ಟ್ ಮಾಡಿದ್ದೀನಿ, ಆದ್ರೆ ಪ್ರಯೋಜನ ಆಗಿಲ್ಲ. ನೀ ತಲೆ ಕೆಡಿಸ್ಕೋಬೇಡ, ನಾನು ಆ ಗಾಡಿ ಹೇಗ್ ತಗೊಂಡೋಗಿದ್ದೆ ಹಾಗೆ ತಂದು ನಿಲ್ಲಿಸ್ತೀನಿ ಅಂತ ಹೇಳಿದ್ದೀನಿ. ಸೊ ರಿಪೇರಿ ಮಾಡೋರಂತೂ ತಗೊಂಡು ಹೋಗ್ಲಿಲ್ಲ, ಅವರಿಗೆ ಟೈಮ್ ಆದಾಗ ಅಂತ ಹೇಳಿದ್ರು. ಇನ್ನ ಹೋಂಡಾ ಶೋರೂಮಿಗೆ ಕಾಲ್ ಮಾಡಿದ್ರೆ ತುಂಬಾ ದೂರ ಇದೆ ಅದು, ಸೊ ನಮ್ದು ದಿನ ಎಲ್ಲ ವೇಸ್ಟ್ ಆಗುತ್ತೆ, ನೀವೇ ತಂದು ಕೊಟ್ಬಿಡಿ ಅಂದ್ರು. ಅದಕ್ಕೇನೆ ಆಟೋ ಹುಡ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಒಂದು ಆಟೋ ಸಿಕ್ಕಿದ್ರೆ ಅದ್ರಲ್ಲಿ ಹಾಕೊಂಡು, ಅದೇ ಹಪೆ ಗಾಡಿ ಅಂತೀವಲ್ಲ ಅದು ಸಿಕ್ಕಿದ್ರೆ ಅವ್ರು ಬಂದ್ರೆ ಅದ್ರಲ್ಲಿ ಹಾಕಿಸ್ಕೊಂಡು ತಗೊಂಡು ಹೋಗ್ಬೇಕು ಅಂತ ಇದ್ದೀನಿ. ನೋಡೋಣ, ಅದಕ್ಕೋಸ್ಕರ ಕೇಳೋಕೆ ಅಂತ ಹೋಗ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಜನ ಇರ್ತಾರೆ ಆಟೋ ಹತ್ರ. ಅಲ್ಲಿ ಒಂದು ಸ್ಟಾಪಲ್ಲಿ ಆಟೋ ಎಲ್ಲ ಪಾರ್ಕ್ ಮಾಡಿರ್ತಾರೆ. ಸೊ ಅಲ್ಲಿ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಇದೇ ಚಪ್ಪಲ್ಲು ಹಾಳಾಗಿತ್ತು, ಮತ್ತೆ ಸಿಕ್ತು ಗೈಸ್. ಎಷ್ಟ್ ಕಷ್ಟಪಟ್ಟು ತಗೊಂಡಿದ್ದೆ ಗೊತ್ತಾ ಈ ಚಪ್ಪಲ್ನ. ಇದಕ್ಕೋಸ್ಕರ ಏನೇನೋ ಆಗೋಗ್ಬಿಟ್ಟಿದೆ ಒಂದು ಕಾಲದಲ್ಲಿ.
ಇಲ್ಲಿ ಗಾಡಿ ನಿಂತಿದೆ, ಬನ್ನಿ ಕೇಳೋಣ, ಇಲ್ಲಿ ಯಾರಿದ್ದಾರೆ ನೋಡೋಣ.
ಕೊನೆಗೂ ಒಂದು ಅಪ್ಪೆ ಗಾಡಿ ಸಿಕ್ತು. ಸೊ ಅವ್ರನ್ನ ಕೇಳಿದೆ, ಹೀಗೆ ಗಾಡಿಯಲ್ಲಿ ಕೆಟ್ಟು ನಿಂತಿದೆ, ಅದನ್ನು ತೊಗೊಂಡು ಬರಬೇಕು, ಅಲ್ಲಿಂದ ತೊಗೊಂಡು ಬಂದು ಶೋರೂಮಿಗೆ ಬಿಡಬೇಕು ಸರ್ವಿಸಿಗೆ ಅಂತ. ಸೊ ಸರಿ ಅಂದ್ಬಿಟ್ಟು ಬಂದರು. ಅವ್ರನ್ನ ಪ್ರೈಸ್ ಕೇಳಿದೆ ಎಷ್ಟಾಗತ್ತೆ ಅಂತ. ಅವರು ಹೇಳಲಿಲ್ಲ, ಬನ್ನಿ ಹೋಗೋಣ ಅಂತ ಅಂದರು. ಅದಕ್ಕೂ ಮುಂಚೆ ಒಂದು ಅಪ್ಪೆ ಗಾಡಿನ ಕೇಳಿದ್ದೆ, ಅಂಕೋಲ ಹೋಗೋಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಾ ಅಂತ. ಆ ಅಪ್ಪೆ ಗಾಡಿಯವರು 200 ರೂಪಾಯಿ 250 ರೂಪಾಯಿ ಅಂತ ಹೇಳಿದ್ರು. ಬಟ್ ಅವ್ರದ್ದು ಗಾಡಿ ಸರಿಗಿರಲಿಲ್ಲ, ಹಾಗಾಗಿ ಈ ಗಾಡಿ ಹತ್ರ ಹುಡ್ಕೊಂಡು ಹೋಗಿದ್ದು ನಾನು. ಸೊ ಅವರಂತೂ ಕೊನೆಗೂ ಪ್ರೈಸ್ ಹೇಳಲಿಲ್ಲ. ಸೊ ಬನ್ನಿ, ನನಗೂ ಏನದು ಪ್ರೈಸ್ ಕೇಳಿಕೊಂಡು ಡಿಸ್ಕಷನ್ಸ್ ಮಾಡೋಷ್ಟು ಟೈಮ್ ಇರಲಿಲ್ಲ, ಬನ್ನಿ ಹೋಗಿ ಬರೋಣ ಅಂದ್ಬಿಟ್ಟು ಹೋಗಿ ಅಲ್ಲಿಂದ ಗಾಡಿ ತಗೊಂಡು ವಾಪಸ್ ಈಗ ಅಂಕೋಲಾ ಕಡೆಗೆ ಹೋಗ್ತಾ ಇದ್ದೀವಿ ಗೈಸ್. ನೋಡಿ, ಎಲ್ಲಿ ನೋಡಿದ್ರು ನೀರು ನೀರು ನೀರು, ಫುಲ್ ಜಲಾವೃತ ಆಗಿಬಿಟ್ಟಿದೆ ನಮ್ಮ ಅಂಕೋಲ ಆ್ಯಂಡ್ ನಮ್ಮೂರಿಗೆ ಹೋಗುವಂಥ ದಾರಿ ಇದು. ನಮ್ಮೂರಿಂದ ಅಂಕೋಲ ಹೋಗ್ತಾ ಇರೋ ದಾರಿ ಗೈಸ್. ನೋಡಿ ಹೇಗಾಗಿದೆ, ಫುಲ್ ಜೋರು ಮಳೆ ಬಂದುಬಿಡ್ತು. ಹಾಗಾಗಿ ವಿಂಡೋ ಕ್ಲೋಸ್ ಮಾಡಿಕೊಂಡೆ, ಅದರ್ವೈಸ್ ನಿಮ್ಗೆ ಇನ್ನೂ ಕ್ಯಾಪ್ಚರ್ ಮಾಡಿ ನಾನು ತೋರಿಸ್ತಾ ಇದ್ದೆ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ, ಲೈಫಲ್ಲಿ ಫಾರ್ the first time ನಾನು ಅಪ್ಪೆ ಗಾಡಿ ಮೇಲೆ ಕೂತಿರೋದು. ಸೊ ನನ್ನ ಹಸ್ಬೆಂಡು ನನ್ನನ್ನು ಅಪ್ಪೆ ಗಾಡಿ ಮೇಲೂ ಕೂತ್ಕೊಳ್ಳೋಂಗೆ ಮಾಡಿಬಿಟ್ಟ. ಕೊನೆಗೂ ಕೆಟ್ಟು ನಿಂತಿದ್ದ ನನ್ನ ಗಾಡಿನ ತಂದು ಶೋರೂಮ್ ಹತ್ರ ನಿಲ್ಲಿಸಿದ್ದೀನಿ. ನಾನು ಅಪ್ಪೆ ಗಾಡಿಯವ್ರಿಗೆ ಹೇಳ್ದೆ ಇನ್ನೊಬ್ರನ್ನ ಕರ್ಕೊಳ್ಳಿ ಅಂತ, ಅವ್ರು ಕರ್ಕೊಳ್ಳಿಲ್ಲ. ಈ ಗಾಡಿ ಕೆಟ್ಟು ನಿಂತಿತ್ತಲ್ಲ, ಅಲ್ಲಿ ನಾನು ಎಲ್ಲರನ್ನೂ ಕಾಡಿ ಬೇಡಿ ಈ ಗಾಡಿನ ಹತ್ಸೋ ಅಷ್ಟರಲ್ಲಿ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ ಗೈಸ್. ಸೊ ನೋಡಿ, ಇಳ್ಸೋಕ್ಕೂ ಅಷ್ಟೇ ಕಷ್ಟ ಆಗ್ತಾ ಇದೆ, ತುಂಬಾ ಕಷ್ಟ ಗೈಸ್. ಹೊಸ ಗಾಡಿ ಬೇರೆ ಅಲ್ಲ, ಏನಾದರೂ ಆಗ್ಬಿಡುತ್ತೆ, ಡ್ಯಾಮೇಜ್ ಆಗಿಬಿಡುತ್ತೆ ಅನ್ನೋ ಭಯ.
ಏ ಗ್ಲಾಸ್ ಮಿರರ್ ಮಿರರ್.
ಆ್ಯಂಡ್ ಅದೇನಾದರೂ ಆ ರೀತಿ ಆದರೆ ನನ್ನ ಹಸ್ಬೆಂಡ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾನೆ ಅನ್ನೋದೊಂದು ಭಯ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ನಾನು ಆ ಗಾಡಿನ ತಂದಿದ್ದೀನಿ. ಒಳ್ಳೆ ಮಗು ಥರ ಎಷ್ಟು ಹೇಳಿದ್ದೀನಿ ಅಂದರೆ ಸರಿಗೆ ಇಟ್ಕೊಳ್ಳಿ, ಅದು ಸರಿಗೆ ಇಟ್ಕೊಳ್ಳಿ ಅಂತ ಸಾವಿರ ಸಲ ಹೇಳಿ ಅದನ್ನೆಲ್ಲ ಬಂದೋಬಸ್ತಲ್ಲಿ ತಗೊಂಡು ಬಂದು ಇಲ್ಲಿ ತನಕ ಬಿಟ್ಟಿದ್ದೀನಿ ಗೈಸ್. Because ನನ್ನ ಹಸ್ಬೆಂಡ್ ಏನಾದರೂ ಬೈದರೆ ಫುಲ್ ಅದು ನೆನೆಸ್ಕೋಬೇಕು, ಹಂಗೆ ಬೈತಾನೆ, ನನಗಿಷ್ಟ ಇಲ್ಲ, ಸ್ವಾಭಿಮಾನಕ್ಕೆ ಧಕ್ಕೆ ಬರುತ್ತೆ. ಹಾಗಾಗಿ ತುಂಬ ಸೇಫಾಗಿ ತೊಗೊಬಂದು ಇಲ್ಲಿ ಬಿಟ್ಟಿದ್ದೀನಿ.
ನಾನು ನಮ್ಮೂರಿಂದ ಅಪೆ ಗಾಡಿನ ಕರ್ಕೊಂಡು ಬಂದಿದ್ದು ಅಲ್ಲ, ಸೊ ಈ ಅಪೆ ಗಾಡಿ ನಮ್ಮೂರಿಗೆ ಹೋಗಬೇಕಲ್ಲ, ಹಾಗಾಗಿ ನಾನು ಇದೇ ಅಪೆ ಗಾಡೀಲಿ ವಾಪಸ್ಸು ನಾ ಎಲ್ಲಿ ಹತ್ಕೊಂಡಿದ್ದೆ ಅಲ್ಲ ಅಲ್ಲಿ ಇಳ್ಕೊಳ್ಳೋಣ ಅಂದ್ಬಿಟ್ಟು ಇದೇ ಅಪೆ ಗಾಡಿನಲ್ಲಿ ನಾನು ಬಂದೆ.
ಮನೆಗೆ ಹೋಗ್ತಾ ಇದ್ದೀನಿ ಗಾಯ್ಸ್. ಗಾಡಿನ ರಿಪೇರಿಗೆ ಬಿಟ್ಟು ಮನೆ ಕಡೆ ಹೋಗ್ತಾ ಇದ್ದೀನಿ. ಸೊ ಇನ್ನೊಂದು 100 ಮೀಟರ್ಸ್ ಇದೆ ಮನೆ. ಸೊ ಮನೆಗೆ ಹೋಗಿ ರೀಚ್ ಆದರೆ ನನ್ನ ಜವಾಬ್ದಾರಿ ಮುಗೀತು. ಮೋಸ್ಟ್ ಪ್ರಾಬ್ಲಿ ಇನ್ 1 or 2 ಡೇಸಲ್ಲಿ ಗಾಡಿ ಕೊಡ್ತಾರೆ. ಆವಾಗ ಹೋಗಿ ತೊಗೊಂಡು ಬಂದು ಗಾಡಿ ನಿಲ್ಲಿಸಿದ್ರೆ ನನ್ನ ಕೆಲಸ ಮುಗೀತು ಗಾಯ್ಸ್. ಸೊ ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ನಾನು ಮಾಡಿರೋ ಈ ಸರ್ಕಸ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಟೈಮ್ ಇವಾಗ 7:40 ಆಯಿತು. ಜಸ್ಟ್ ನಾವು ಮನೆಗೆ ಬಂದಿದ್ದೀನಿ. ಗಾಡಿನ ಶೋರೂಮಿಗೆ ಬಿಟ್ಬಿಟ್ಟು ಸರಿಯಾಗಿ ಇದಕ್ಕೆ ಟ್ರೀಟ್ಮೆಂಟ್ ಕೊಡಿ ಅಂತ ಹೇಳಿಬಿಟ್ಟು ಬಂದಿದ್ದೀನಿ.
ಹೊಸ ಬ್ಯಾಟ್ರಿ ಹಾಕ್ಸಕ್ಕೆ ಹೇಳ್ಬೇಕಿತ್ತು.
ಗೊತ್ತಿಲ್ಲ, ಅವ್ರು ಹೇಳ್ತಾರೆ ಬ್ಯಾಟ್ರಿ ಡೌನ್ ಆದರೆ ಕಿಕ್ಕಲ್ಲೆಲ್ಲ ಸ್ಟಾರ್ಟ್ ಆಗುತ್ತೆ ಮೇಡಮ್ ಅಂತ, ಬೇರೆ ಬೇರೆ ಪ್ರಾಬ್ಲಮ್ ಇರಬೇಕು ಅಂತ. ಅದಕ್ಕೆ ಏನಾದರೂ ಮಾಡ್ಕೊಳ್ಳಿ, ಫುಲ್ ಕಂಪ್ಲೀಟ್ ಟ್ರೀಟ್ಮೆಂಟ್ ಕೊಟ್ಟು ವಾಪಸ್ ಕೊಡಿ ಅಂತ ಹೇಳಿ ಹೋಂಡಾ ಸರ್ವಿಸ್ ಸ್ಟೇಷನಲ್ಲಿ ಬಿಟ್ಟು ಬಂದಿದ್ದೀನಿ guys.
That is not Honda.
Honda Honda ಹಾಂ, ಯಾವುದಿಲ್ಲ ಹೋಂಡಾ ಹೋಗಲೇ.
Honda. ಹಾ, ನೀನು ಹುಂಡಾ ಅಂದಿದ್ಕೆ ಅವಾಗ ನೀನು ಅವಾಗ ಹುಂಡಾ ನೀನ್ ನನಗೆ ಗೊತ್ತು, ನೀನು ಅಲ್ಲಿ ಮಾತಾಡ್ತಿದ್ದೆ ಹುಂಡಾ ಶೋರೂಮ್ ಹತ್ರ. ನೀನು ಹುಂಡಾ ಅಂದಿದ್ಕೆ ನನ್ಗೇನೋ ಹುಂಡೈ ಕಾರ್,
ಹುಂಡು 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 ಹುಂಡು.
ನನ್ಗೇನೋ ಕಾರ್ ಬಗ್ಗೆ ಕೇಳಕ್ಕ
ಹಾಂ, ಈ ಕಾರ್ ಬಗ್ಗೆ ಕೇಳಕ್ ಹೋಗ್ತೀನಿ, ಗಾಡಿ ರಿಪೇರಿ ಗಾಡಿ ಇಟ್ಕೊಂಡು ಕೈಯಲ್ಲಿ.
ನನ್ಗೆ ಹಂಗೆ ಅನ್ನಿಸ್ತು, ಕಾರ್ ಬಗ್ಗೆ ಕೇಳ್ತಿದ್ಯಾ.
ಬೇಕು ಗೈಸ್, ನನಗೆ ನಂದೇ ಆದ ಗಾಡಿ ಬೇಕು. ನೋಡಿ ಎಷ್ಟು ಕಷ್ಟಪಟ್ಟಿದ್ದೀನಿ. ನಾನೇನು ಕೆಡ್ಸಿಲ್ಲ ಗೈಸ್ ಆ ಗಾಡಿನ. ಅದು ಸ್ಟಾರ್ಟಿಂಗ್ ಗಾಡಿ ಕೆಡ್ಸಿರೋದೇ ನನ್ನ ಹಸ್ಬೆಂಡು. ಯಾವಾಗಲೂ ಗಾಡಿ ಆನ್ ಮಾಡಿ ಇಟ್ಕೊಂಡು ಅದು ಬ್ಯಾಟ್ರಿ ಡೌನ್ ಆಗಿ ಅವಾಗ್ಲಿಂದ ಸ್ಟಾರ್ಟ್ ಆಗಿದ್ದು ಇದುವರೆಗೂ ಕೈ ಕೊಡ್ತಾನೇ ಇದೆ. ಸೊ ಕೊನೆಗೂ ನಾನೇ ಹೋಗಿ ಅದನ್ನು ರಿಪೇರಿ ಮಾಡಿಸೋ ಥರ ಆಯಿತು. ಇರಲಿ ಗಾಯ್ಸ್, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅನ್ನೋ ಥರ ನನಗೂ ಒಂದು ಕಾಲ ಬರುತ್ತೆ. ನಾನು ಏನು ಅಂತ ತೋರಿಸ್ತೇನೆ. ಧೈರ್ಯವಾಗಿರ್ಬೇಕು ಗಾಯ್ಸ್, ನನ್ನ ರೀತಿ ಹೆಣ್ಮಕ್ಳು ಧೈರ್ಯವಾಗಿರ್ಬೇಕು.
ಸೊ ಏನದು, ಎಲ್ಲದಕ್ಕೂ ಹತ್ಕೊಂಡು ಇಲ್ಲ ನೀನೇ ಗತಿ ಅಂತ ಕೈ ಬೇಡ್ಕೊಂಡು ಕೂರಬಾರ್ದು. ನಮ್ಮ ಕೈಲಿ ಆಗತ್ತೆ. ಮನೆಯಿಂದ ಒಂದು ಸ್ಟೆಪ್ ಹೊರಗೆ ಕಾಲಿಡಬೇಕು ಅಷ್ಟೇ. ಕಾಲಿಡ್ತಾ ಹೋದರೆ ಏನೇನಾದ್ರು ಒಂದೊಂದು ಸೊಲ್ಯೂಷನ್ ಸಿಕ್ಕೇ ಸಿಗತ್ತೆ. ಸೊ ಧೈರ್ಯವಾಗಿರಿ, ನಮ್ಮ ಕೆಲಸ ನಾವು ಮಾಡ್ಕೋಬೋದು ಗೈಸ್, ತಪ್ಪೇನೂ ಇಲ್ಲ. ಆದರೆ ಆ ಕೆಲಸ ಹಿಂಗೂ ಮಾಡಬೇಡ ಹಾಗೂ ಮಾಡಬೇಡ ಅಂತ ಆರ್ಡರ್ ಮಾಡೋಕ್ಕೆ ಬಂದಾಗ ನಾವು ಇವನ್ನೆಲ್ಲ ಹೇಳಬೇಕು ಅವರಿಗೆ. ಸೊ ನೀವು ಮಾಡಿದ್ದು ಇಷ್ಟರಲ್ಲೇ ಇದೆಯಪ್ಪ, ನನ್ನ ಪಾಡಿಗೆ ನಾ ಇರ್ತೀನಪ್ಪ ಅಂತ. ಹೌದು ತಾನೇ? ಸೊ ಇಷ್ಟ ಆಯಿತು ಗೈಸ್ ಇವತ್ತಿನ ವ್ಲಾಗ್. ಹೇಗನ್ನಿಸ್ತು ನೀವೇ ಹೇಳಬೇಕು. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಸುಸ್ತಾಗಿದೆ, ನಾನು ಚಿಂಟುಗೆ ಊಟ ಹಾಕ್ಕೊಡ್ಬೇಕು. ಕಾಫಿ ಕುಡಿಯೋದಂತೂ ಬಿಟ್ಬಿಟ್ಟಿದ್ದೀನಿ, ಇಲ್ಲಾಂದಿದ್ರೆ ಹೋಗಿ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೆ. ಇವನ್ ಕಾಫಿ ಪೌಡರ್ ಸಹ ಇನ್ನೂ ತಂದಿಲ್ಲ, ಅದನ್ನೊಂದು ಪ್ಯಾಕ್ ತಂದಿಡಬೇಕು, ಎಮರ್ಜೆನ್ಸಿಗೆ ಫುಲ್ ಕುಡಿಲೇಬೇಕು ಅನ್ನಿಸ್ದಾಗ ಕುಡಿಯೋಕ್ಕಾದ್ರು ಕುಡಿಬೋದು. ಸೊ ಅದನ್ನು ತಂದಿಟ್ಟಿಲ್ಲ, ಬಟ್ ಈಗ ಹೋಗಿ ಊಟ ಮಾಡ್ತೀನಿ. ಸೊ ನಾನು ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys. ಏನಪ್ಪ ರಣಧೀರ, ತಿಂದ್ಯಾ ಪಾಪ್ಕಾರ್ನು? ಖಾಲಿ ಮಾಡಿದ್ಯಾ?
ಜಾಸ್ತಿ.
ಅಮ್ಮಂಗಿಟ್ಯಾ? ತಿನ್ಬಿಟ್ಟೇನು?
ಮೆತ್ತಗಾಗುತ್ತೆ ಅಂತ ತಿನ್ಕೊಂಡು.
ಮೆತ್ತಗಾಗ್ಬಿಟ್ಟು ತಿನ್ಬಿಟ್ಟು ತಿನ್ಬಿಟ್ನಂತೆ ಗೈಸ್. ನೋಡಿ ಎಂತ ಒಳ್ಳೆ ಮಗ.
ಜಾಸ್ತಿ ಆಯ್ತು ಈ ಸಲ, ತಿನ್ನಕ್ ಕಷ್ಟಪಟ್ಟೆ.
ಅಮ್ಮ ಇಲ್ವಲ್ಲ ಅದಕ್ಕೆ. ಅಮ್ಮ ಇದ್ದಿದ್ರೆ ಅಮ್ಮನ ಜೊತೆ ಜಗಳ ಆಡ್ಕೊಂಡು ಜಗಳ ಆಡ್ಕೊಂಡು ತಿಂತಾ ಇದ್ದೆ.
ಅರ್ಧ ಗಂಟೆ ಆದ್ಮೇಲೆ ತಿಂದೆ ಮತ್ತೆ.
ನೋಡಿ ಗೈಸ್, ಅಮ್ಮ ಇಲ್ದಿರೋ ಎಫೆಕ್ಟ್ ನನ್ನ ಮಗಂಗೆ ಹೇಗೆ ಕಾಡುತ್ತೆ ಅಂತ. 3 ಅವರ್ಸ್. ಹೇಗನ್ನಿಸ್ತು ಮಗನ ಹೇಗೆ ಅಮ್ಮ ಇಲ್ದಿರೋದು?
ಏನು? ಇಲ್ಲ ಅನ್ನಿಸ್ತು.
ಇಷ್ಟೇ ಗೈಸ್, ಇವಕ್ಕೆ ಎಷ್ಟು ಮಾಡಿದ್ರು ಅಷ್ಟೇನೆ, ಅಳೋದೇ ಇಲ್ಲ ನನಗೋಸ್ಕರ ನೋಡಿ, ಇಲ್ಲ ಅನ್ನಿಸ್ತು ಅಂತ.
ಮತ್ತೆ ಇಲ್ಲ ಅಂದಿದ್ಕೆ ಅಳ್ಬೇಕಾ ನಾನು?
ಅಮ್ಮ ಇಲ್ಲ, ಅಮ್ಮ ನೀನಿಲ್ಲ ಅಂದ್ರೆ ನಂಗೆ ಬೇಜಾರಾಗತ್ತೆ, ನನ್ನ ಕೈಲಿರಕ್ಕೆ ಆಗಲ್ಲ ಅಮ್ಮ ಅಂತ ಅಳ್ಬೇಕು ಅಲ್ವಾ? ಏನು ಮಾಡೋದಿಲ್ಲ.
ಇಲ್ಲ ಅಂತ ಅಳ್ಬೇಕಾ? ಅಳ್ತಾ ಕುತ್ಕೋಬೇಕಾ? ಏನಕ್ಕೆ?
ನಮ್ಮ ಪಪ್ಪ ಕೊಡ್ತೀನಿ. I love you. Bye bye.